ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಗೆ ದಿನಗಳು ಹತ್ತಿರ ಆಗ್ತಾ ಇದ್ದಂತೆ ಇಡೀ ದೇಶದಲ್ಲಿ ಒಂದಿಲ್ಲೊಂದು ವಿವಾದಗಳು ಶುರುವಾಗ್ತಲೇ ಇವೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಶ್ರೀಕಾಂತ್ ಪೂಜಾರಿ ಅನ್ನೋ ಕರಸೇವಕರನ್ನ ಬಂಧಿಸಿದ್ದು, ಮುಖ್ಯಮಂತ್ರಿ siddaramiah ಅವರೇ ನಮ್ಮ ರಾಮ ಅಂದಿದ್ದು, BK Hariprasad ಅವರ ಮತ್ತೊಂದು ಗೋಧ್ರಾ ಹೇಳಿಕೆ, ನಾವು ಕೊಡ್ತಾ ಇರೋ ಅಕ್ಕಿಯಲ್ಲಿ ಮಂತ್ರಾಕ್ಷತೆಯನ್ನ ಮಾಡಿ ಹಂಚಿದ್ದಾರೆ ಅಂತ DCM DK Shivakumar ಹೇಳಿದ್ದು, ಸಾಕಷ್ಟು ವಿಷಯಗಳು ವಿವಾದ ಆಗ್ತಲೇ ಇವೆ. ಈ ಹೊತ್ತಲ್ಲೇ ರಾಜ್ಯ ಸರ್ಕಾರ ಜನವರಿ 22ರಂದು ಮುಜರಾಯಿ ಇಲಾಖೆಯ ಎಲ್ಲಾ ದೇವಾಲಯಗಳಲ್ಲಿ ರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆಗುವ ಸಂದರ್ಭದಲ್ಲಿ ಪೂಜೆಯನ್ನು ನೆರವೇರಿಸುವಂತೆ ಆದೇಶವನ್ನು ಹೊರಡಿಸಿದೆ. ಹಾಗಾದ್ರೆ ಏನಿದು ರಾಮ ಮಂದಿರದ ವಿವಾದ? ಒಂದು ಕಡೆ ರಾಮ ಮಂದಿರವನ್ನ ವಿರೋಧಿಸ್ತಾ ಇರೋರು ಮತ್ತೊಂದು ಕಡೆ ಪೂಜೆ ಪುನಸ್ಕಾರಗಳನ್ನು ಮಾಡಿಸೋದಕ್ಕೆ ಆದೇಶವನ್ನು ಕೊಟ್ಟಿರೋದು ಯಾಕೆ? ಇದು congress ಪಕ್ಷಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಏನಾದರೂ ವರ್ಕೌಟ್ ಮಾಡಿಕೊಡುತ್ತಾ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ರಾಮ ಮಂದಿರದ ಉದ್ಘಾಟನೆಗೆ ನಮ್ಮನ್ನ ಕರೆದಿಲ್ಲ. congress ಪಕ್ಷದ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಆದೇಶ ಬಂದಿದೆ ಅನ್ನೋದನ್ನ ನಾವು ಕೇಳಿದ್ದೇವೆ. ನಮಗೆ ಆದೇಶ ಬಂದ್ರೆ ನಾವು ಹೋಗಬೇಕೋ ಬೇಡವೋ ಅನ್ನೋದನ್ನ ಪಕ್ಷ ತೀರ್ಮಾನ ಮಾಡುತ್ತೆ. ಸದ್ಯಕ್ಕಂತೂ ಯಾವುದೇ ಆದೇಶ ಬಂದಿಲ್ಲ. ನಾನು ರಾಮ, ಶಿವ, ಆಂಜನೇಯನ ಭಕ್ತ, ಎಲ್ಲ ದೇವರುಗಳು ನನ್ನ ಹೃದಯದಲ್ಲಿದ್ದಾರೆ ಅಂತ DK Shivakumar Rama ಮಂದಿರದ ಉದ್ಘಾಟನೆಗೆ ತಮಗೆ ಆಹ್ವಾನ ಬಾರದೇ ಇರೋದಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಈಗ ಪ್ರತಿ ಮನೆಗೂ ಮಂತ್ರಾಕ್ಷತೆಯನ್ನು ಹಂಚ್ತಾ ಇರುವಂತಹ RSS ಕಾರ್ಯಕರ್ತರು ನಾವು ಕೊಟ್ಟಿರುವ ಅನ್ನಭಾಗ್ಯ ಅಕ್ಕಿಯಲ್ಲಿ ಮಂತ್ರಾಕ್ಷತೆಯನ್ನು ಮಾಡಿ ಹಂಚ್ತಿದ್ದಾರೆ ಅನ್ನೋ ಮಾತುಗಳನ್ನು ಹೇಳಿದ್ದಾರೆ. ಗೆಳೆಯರೆ, ಇಲ್ಲಿ ಒಂದು ವಿಷಯವನ್ನು ಗಮನಿಸಬೇಕು. ರಾಜ್ಯ ಸರ್ಕಾರ ಹೇಳಿದಾಗೆ 10 ಕೆಜಿ ಅಕ್ಕಿ ಎಲ್ಲೂ ಕೂಡ ಯಾರಿಗೂ ತಲುಪ್ತಾ ಇಲ್ಲ. ಹಾಗೇನಾದ್ರು ತಲುಪ್ತಾ ಇದ್ರೆ ಎಲ್ಲಿ ತಲುಪ್ತಾ ಇದೆ ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಬಹುದು. ಇಲ್ಲಿ ಸಿಗ್ತಾ ಇರೋದು ಕೇವಲ 5 ಕೆಜಿ ಅಕ್ಕಿ ಮಾತ್ರ. ಇದು ಕೇಂದ್ರ ಸರ್ಕಾರದ ಆಹಾರ ಭದ್ರತಾ ಕಾರ್ಯಕ್ರಮದ ಅಡಿಯಲ್ಲಿ ಸಿಗ್ತಾ ಇರುವಂತಹ ಅಕ್ಕಿ. ಇನ್ನುಳಿದ ಹಾಗೆ ರಾಜ್ಯ ಸರ್ಕಾರ ಹೇಳಿದ 5 ಕೆಜಿ ಅಕ್ಕಿಗೆ ಪರ್ಯಾಯವಾಗಿ ಹಣವನ್ನು ಅಥವಾ ಇನ್ನಿತರೆ ಧಾನ್ಯವನ್ನು ಕೊಡುವ ಕೆಲಸ ರಾಜ್ಯದಲ್ಲಿ ನಡೀತಾ ಇದೆ. ಹೀಗಾಗಿ ಅನ್ನಭಾಗ್ಯ ಅಕ್ಕಿಯಲ್ಲಿ ಮಂತ್ರಾಕ್ಷತೆಯನ್ನ ಮಾಡಿ ಕೊಡ್ತಿದ್ದಾರೆ ಅನ್ನೋ DK Shivakumar ಅವರ ಮಾತು ಎಷ್ಟು ವಾಸ್ತವ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಪಾಪ ಅವರಿಗೆ ರಾಮ ಮಂದಿರದ ಉದ್ಘಾಟನೆಗೆ ಆಹ್ವಾನ ಬಾರದೇ ಇರೋದಕ್ಕೆ ತುಂಬಾ ಬೇಸರ ಆಗಿರೋ ಹಾಗಿದೆ. ಹೀಗಾಗಿ ಅವರು ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ. ಹೀಗೆ ರಾಮ ಮಂದಿರದ ಉದ್ಘಾಟನೆಗೆ ನಮ್ಮನ್ನ ಕರೆದಿಲ್ಲ ಅನ್ನೋರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದೆ. ಕೆಲವರಂತೂ ನಮಗೆ ಆಹ್ವಾನ ಸಿಕ್ಕಿಲ್ಲ ಅನ್ನೋ ಮನಸ್ಥಿತಿಯಲ್ಲಿ ಹೆಂಗಂದ್ರೆ ಹಂಗೆ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಹೀಗಿದ್ರೂ ರಾಮ ಮಂದಿರ ಟ್ರಸ್ಟ್ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಿಲ್ಲ. ಸೊ ಅಲ್ಲಿ ಯಾರಿಗೆ ಆಹ್ವಾನ ಸಿಗಬೇಕೋ ಅವರಿಗೆ ಆಹ್ವಾನ ಸಿಗ್ತಾ ಇದೆ. ಹೀಗಿರುವಾಗಲೇ ಕರ್ನಾಟಕ ಸರ್ಕಾರ ವಿಚಿತ್ರವಾದ ಆದೇಶವೊಂದನ್ನು ಹೊರಡಿಸ್ತಿದೆ. ರಾಮ ಮಂದಿರದ ಅಸ್ತಿತ್ವದ ಬಗ್ಗೆ, ರಾಮನ ಮಂದಿರ ಅಲ್ಲೇ ಯಾಕೆ ಕಟ್ಟಬೇಕು ಅನ್ನೋದ್ರ ಬಗ್ಗೆ ವಿಭಿನ್ನ ಅಭಿಪ್ರಾಯವನ್ನು ಹೊಂದಿದ್ದ ರಾಜ್ಯ congress ನಾಯಕರಲ್ಲೇ ಒಮ್ಮತ ಇಲ್ವಾ ಅನ್ನೋ ಅನುಮಾನಗಳನ್ನ ಈ ಆದೇಶ ಮೂಡಿಸ್ತಾ ಇದೆ. ಯಾಕಂದ್ರೆ ಒಂದಷ್ಟು ಜನ ರಾಮ ಮಂದಿರದ ವಿರುದ್ಧ ಮಾತಾಡ್ತಾ ಇದ್ರೆ, ಮತ್ತಷ್ಟು ಜನ ರಾಮ ಮಂದಿರದ ಪರವಾಗಿದ್ದಾರೆ. ಇದಕ್ಕೊಂದು ಸ್ಪಷ್ಟ ಉದಾಹರಣೆ ಅಂತಂದ್ರೆ ರಾಜ್ಯ ಸರ್ಕಾರ ಹೊರಡಿಸಿರುವ ಒಂದು ಆದೇಶ. ಇಲ್ಲಿ ರಾಮ ಮಂದಿರದ ಉದ್ಘಾಟನೆ ಸಮಯದಲ್ಲಿ ಕರಸೇವಕ ಶ್ರೀಕಾಂತ್ ಪೂಜಾರಿಯನ್ನ ಅರೆಸ್ಟ್ ಮಾಡಿದ್ದ ಪ್ರಕರಣ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿತ್ತು. ಆ ಬಳಿಕ ಶ್ರೀಕಾಂತ್ ಪೂಜಾರಿ ಅವರಿಗೆ ಜಾಮೀನು ಸಿಕ್ತಾದ್ರೂ ಆ ವಿಷಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿತ್ತು. ಪ್ರತಿಪಕ್ಷ bjpಗೆ ಸರ್ಕಾರದ ವಿರುದ್ಧ ದೊಡ್ಡ ಅಸ್ತ್ರವೇ ಸಿಕ್ಕಂತಾಗಿತ್ತು. ಹೀಗೆ ಆ ಪ್ರಕರಣ ಸಾಕಷ್ಟು ಗಮನ ಸೆಳೀತಿದ್ದ ಸಮಯದಲ್ಲೇ BK Hariprasad ಮತ್ತೊಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟರು. ದೇಶದಲ್ಲಿ ಮತ್ತೊಂದು ಗೋಧ್ರಾ ರೀತಿಯ ಘಟನೆ ನಡೆದರೂ ನಡಿಬೋದು ಅನ್ನೋ ಅನುಮಾನಗಳನ್ನು ಹರಿಪ್ರಸಾದ್ ವ್ಯಕ್ತಪಡಿಸಿದ್ರು. ಇದು ಸಾಕಷ್ಟು ವಿವಾದದ ಕಿಚ್ಚನ್ನ ಹೊತ್ತಿಸಿತ್ತು. ಅಷ್ಟೊತ್ತಿಗಾಗಲೇ ನಮಗೆ ಯಾವ ರಾಮನೂ ಬೇಡ, ಸಿದ್ದರಾಮರೇ ನಮ್ಮ ರಾಮ ಅಂತ congress ನ ಚಿತ್ರದುರ್ಗದ ಹಿರಿಯ ನಾಯಕರೊಬ್ಬರು ಹೇಳಿಕೆಯನ್ನ ಕೊಟ್ಟರು. ಹೀಗೆ ರಾಮ ಮಂದಿರದ ಉದ್ಘಾಟನೆಯ ಸಮಯದಲ್ಲಿ ಸಾಕಷ್ಟು ವಿವಾದಗಳನ್ನು ಮಾಡ್ಕೊಳ್ತಾ ಜನರ ಕಣ್ಣಲ್ಲೂ ಕೂಡ ಹಿಂದೂ ವಿರೋಧಿ ಮನಸ್ಥಿತಿಯ ಸರ್ಕಾರ ಅಂತ ಅನ್ನಿಸ್ಕೊಳ್ತಾ ಇದ್ದ ರಾಜ್ಯ ಸರ್ಕಾರ ಈಗ ಆ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗ್ತಾ ಇದೆ. ರಾಮ ಮಂದಿರದ ಉದ್ಘಾಟನೆಯ ದಿನ ಇಡೀ ರಾಜ್ಯದ ಮುಜರಾಯಿ ದೇವಾಲಯಗಳಲ್ಲಿ ಮಧ್ಯಾಹ್ನ 12:30ರಿಂದ 2 ಗಂಟೆವರೆಗೂ ಪೂಜೆಗಳನ್ನು ನೆರವೇರಿಸೋದಕ್ಕೆ ಆದೇಶವನ್ನು ಕೊಡಲಾಗಿದೆ. ಮುಜರಾಯಿ ಸಚಿವರು ಆಗಿರುವ ರಾಮಲಿಂಗಾರೆಡ್ಡಿ ಈ ಆದೇಶವನ್ನು ಹೊರಡಿಸಿದ್ದು ಎಲ್ಲರ ಹುಬ್ಬೇರುವಂತೆ ಮಾಡಿದೆ. ಇಲ್ಲಿ congress ಇದ್ದಕ್ಕಿದ್ದ ಹಾಗೆ ಈ ಆದೇಶವನ್ನು ಕೊಡೋದರ ಹಿಂದಿನ ಕಾರಣ ಏನು? ಇಷ್ಟು ದಿನ ರಾಮ ಮಂದಿರದ ಬಗ್ಗೆ ಯಾವುದೇ ಆಸಕ್ತಿಯನ್ನು ತೋರದ ನಾಯಕರು ಈಗ ಸರ್ಕಾರದ ವತಿಯಿಂದಲೇ ಪೂಜೆ ಪುರಸ್ಕಾರಗಳನ್ನು ಮಾಡಿಸೋದಕ್ಕೆ ಮುಂದಾಗ್ತಿರೋದು ಯಾಕೆ ಅನ್ನೋದನ್ನು ನೋಡಿದ್ರೆ ಅಲ್ಲಿ ನಮಗೆ ಕಾಣಿಸೋದು ಲೋಕಸಭಾ ಚುನಾವಣೆ. ರಾಮಲಿಂಗಾರೆಡ್ಡಿಯವರು ಈ ವಿಷಯದಲ್ಲಿ ಭಿನ್ನ ಅಭಿಪ್ರಾಯವನ್ನು ಹೊಂದಿರಬಹುದು, ಅವರಿಗೆ ರಾಮನ ಮೇಲೆ ಭಕ್ತಿ ಕೂಡ ಇರ್ಬೋದು. ಆದರೂ ಈ ಆದೇಶ ಮಾತ್ರ ಮೇಲ್ನೋಟಕ್ಕೆ ಲೋಕಸಭಾ ಚುನಾವಣೆಯ ಮೇಲೆ ಕಣ್ಣಿಟ್ಟಿರುವ ಹಾಗೆ ಕಾಣ್ತಾ ಇದೆ. ಗೆಳೆಯರೇ, ಶತಮಾನಗಳ ಕಾಯುವಿಕೆಯ ನಂತರ ರಾಮ ಮಂದಿರದ ಉದ್ಘಾಟನೆ ಆಗ್ತಾ ಇದೆ. ಹೀಗಿರುವಾಗ ಅದಕ್ಕೆ ಸಪೋರ್ಟಿವ್ ಆಗಿ ಏನಾದರೂ ಮಾಡದೇ ಇದ್ರೆ congress ವಿರುದ್ಧ ಒಂದಷ್ಟು ಮಂದಿ ಮುನಿಸ್ಕೊಳ್ಬಹುದು. ಸಾಕಷ್ಟು ಜನ congress ನಾಯಕರೇ ಈ ವಿಷಯದಲ್ಲಿ ಬೇಸರಗೊಳ್ಳಬಹುದು. ಇದು ಲೋಕಸಭಾ ಚುನಾವಣೆಯಲ್ಲಿ bjp ಹಾಗೂ jds ಮೈತ್ರಿಯನ್ನು ಎದುರಿಸೋದಕ್ಕೆ ಕಷ್ಟ ಆಗಬಹುದು. ಈಗಾಗಲೇ HD Kumaraswamy BJPಯಲ್ಲಿರೋ ತಮ್ಮ ರಾಜಕೀಯ ವಿರೋಧಿಗಳನ್ನೆಲ್ಲ ಸಾಲು ಸಾಲಾಗಿ ಭೇಟಿ ಮಾಡ್ತಾ ಇದ್ದಾರೆ. bjp ನಾಯಕರಲ್ಲೂ ಕೂಡ ಸಾಕಷ್ಟು ಮಂದಿ HD Kumaraswamy ಅವರನ್ನು ಹೋಗಿ ಭೇಟಿ ಮಾಡಿ ಬರ್ತಾ ಇದ್ದಾರೆ. ಅವಶ್ಯಕತೆ ಬಿದ್ದರೆ ಸುಮಲತಾ ಅವರನ್ನು ಭೇಟಿ ಮಾಡ್ತೀನಿ, ಅವರ ಜೊತೆ ಮಾತುಕತೆ ಮಾಡ್ತೀನಿ ಅಂತ ಹೇಳೋದ್ರ ಮೂಲಕ HD Kumaraswamy ಕೂಡ ಚಾಣಾಕ್ಷತನವನ್ನು ಮೆರೀತಾ ಇದ್ದಾರೆ. ಈಗಾಗಲೇ bjp Lok Sabha ಚುನಾವಣೆಗೆ ತಂತ್ರಗಾರಿಕೆಯನ್ನು ಶುರು ಮಾಡಿದೆ. ಇಂಥ ಹೊತ್ತಲ್ಲಿ bjp ಮತ್ತು ದಳದ ಕೈಗೆ ಕೋಲು ಕೊಟ್ಟು ಹೊಡೆಸ್ಕೊಳ್ಳೋದಕ್ಕೆ congress ಗೆ ಇಷ್ಟ ಇದ್ದಂತೆ ಕಾಣ್ತಾ ಇಲ್ಲ. ಹೀಗಾಗಿ ಅವರು ಯಾವ ವಿಷಯವನ್ನ ವಿವಾದ ಮಾಡಿಕೊಳ್ತಾರೋ ಅದೇ ವಿಷಯದಲ್ಲಿ congress ಈಗ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾ ಇದೆ. ಈ ಮೂಲಕ ನಮಗೂ ರಾಮ ಮಂದಿರದ ಉದ್ಘಾಟನೆ ಬಗ್ಗೆ ಯಾವುದೇ ತಕರಾರಿಲ್ಲ, ಬೇಸರ ಇಲ್ಲ ಅನ್ನೋದನ್ನ ಜನರಿಗೆ ತೋರಿಸೋದಕ್ಕೆ ಹೊರಟಿದೆ. ನಾವು ರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನ ಎಲ್ಲ ದೇವಾಲಯಗಳಲ್ಲಿ ಸರ್ಕಾರದ ವತಿಯಿಂದಲೇ ಪೂಜೆ ಮಾಡ್ತಿದ್ದೇವೆ, ಇದು ಸರ್ಕಾರದ ಆದೇಶ ಅಂತ ತೋರಿಸಿಕೊಳ್ಳೋ ಪ್ರಯತ್ನ ಇದಾಗಿರೋ ಹಾಗೆ ಕಾಣ್ತಾ ಇದೆ. ಆದ್ರೆ ಇದು ಓಲೈಕೆ ರಾಜಕಾರಣ. ಯಾವ ಬಿಸಿಲಿದ್ರೆ ಆ ಬಿಸಿಲಿಗೆ ಆ ಬಣ್ಣದ ಕೊಡೆಯನ್ನ ಹಿಡಿಯುವ ತಂತ್ರಗಾರಿಕೆ ಬಗ್ಗೆ ಜನರಿಗೆ ಗೊತ್ತಿಲ್ಲದೇನಿಲ್ಲ. ಹೀಗಾಗಿನೇ ಈ ಪೂಜೆಯ ವಿಷಯ ಲೋಕಸಭಾ ಚುನಾವಣೆಯಲ್ಲಿ congress ಗೆ ನಿರೀಕ್ಷಿತ ಮತಗಳನ್ನು ತಂದು ಕೊಡೋದಿಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ.
ಇನ್ನು ಲೋಕಸಭೆಯ ಬಗ್ಗೆ congress ಪಕ್ಷಕ್ಕೆ ಎಷ್ಟು ಚಿಂತೆ ಶುರುವಾಗಿದೆ ಅಂತಂದ್ರೆ, ಈಗಾಗಲೇ ಸಾಕಷ್ಟು ಕಡೆಗಳಲ್ಲಿ ಮಂತ್ರಿಗಳೇ ಚುನಾವಣೆಗೆ ಇಳಿಯೋದಕ್ಕೆ ಬೆವರ್ತಾ ಇದ್ದಾರೆ. jds ಹಾಗೂ bjpಯ ಬಲ ಹೆಚ್ಚಾಗ್ತಾ ಇದೆ. ಹೀಗಾಗಿ congress ತನ್ನ ತಂತ್ರಗಾರಿಕೆಯನ್ನ ಬದಲಿಸಿಕೊಳ್ಳಲೇಬೇಕಾದ ಅನಿವಾರ್ಯತೆಗೆ ಬಂದು ನಿಂತಿದೆ. ಸೊ ರಾಮನ ಹೆಸರೇಳಿದ್ರೂ ದೂರ ನಿಲ್ತಿದ್ದ, ಕೇಸರಿ ಶಾಲನ್ನ ಕಂಡ್ರೆ ಹೌಹಾರ್ತಿದ್ದ, ರಾಮ ಮಂದಿರದ ಅಕ್ಷತೆಗೆ ನಮ್ಮ ಅಕ್ಕಿಯನ್ನೇ ಬಳಸ್ಕೊಳ್ತಿದ್ದಾರೆ ಅಂತ ಮಾತಾಡ್ತಾ ಇದ್ದ congress ನಾಯಕರಿಗೆ ಈಗ ವಾಸ್ತವ ಅರ್ಥ ಆದಂತೆ ಕಾಣ್ತಾ ಇದೆ. ಆದರೆ ಈ ವಾಸ್ತವವನ್ನ ಅವರು ಎಷ್ಟು ದಿನ ಅರ್ಥ ಮಾಡ್ಕೊಂಡಿರ್ತಾರೆ ಅನ್ನೋದು ಆ ರಾಮನಿಗೆ ಗೊತ್ತು. ಇದು ಗೆಳೆಯರೇ, ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯನ್ನ ಮುಂದಿಟ್ಕೊಂಡು ಮತಬೇಟೆಗಾಗಿ ಮಂದಿರಗಳಲ್ಲಿ ಪೂಜೆ ಪುನಸ್ಕಾರಕ್ಕೆ ಆದೇಶ ಕೊಟ್ಟಿರೋ ಸರ್ಕಾರದ ನಿರ್ಧಾರದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.